ಬೈಂದೂರು ಭಾಗದಲ್ಲಿ ಡಿಜಿಟಲ್ ಕ್ಲಾಸ್ ಅಂತ ಗೌರ್ಮೆಂಟ್ ಇದರಲ್ಲಿ ನಮ್ಮ ಬಿಜೂರಲ್ಲಿ ಫಸ್ಟ್ ಟೈಮ್ ಮಾಡಿರ್ತೇನೆ ಮಾಡಿರ್ತೇವೆ. ಒಂದು ಇಷ್ಟರೊಳಗೆ ಒಂದು ಬೈಂದೂರಲ್ಲಿ ಒಂದು ಐವತ್ತೆರಡು ಶಾಲೆಗೆ ನಮ್ಮ ಟ್ರಸ್ಟಿಂದ ಸ್ಮಾರ್ಟ್ ಕ್ಲಾಸು, ಕಂಪ್ಯೂಟರ್ ಕ್ಲಾಸು ಮತ್ತು ಬೇರೆ ಬೇರೆ ರೀತಿಯಾದ ಸೇವೆ ಮಾಡಿದ್ದೇವೆ. ನಿಧಾನ ನಿಧಾನ ಹಳೆ ವಿದ್ಯಾರ್ಥಿಗಳು ಒಂದು ಒಟ್ಟಾಗ್ತಾ ಇದ್ದಾರೆ, ಆಗಬೇಕು ಅಂತ ನನ್ನೊಂದು ಆಸೆ. ಹಳೆ ವಿದ್ಯಾರ್ಥಿಗಳನ್ನ ಮುಂದಿಟ್ಟು ಇದನ್ನು ಡೆವಲಪ್ ಮಾಡಬೇಕಂತ ಫಸ್ಟ್ ದತ್ತು ಸ್ವೀಕಾರದಲ್ಲೇ ನಾನು ಹೇಳಿದ್ದೇನೆ. ಯಾವತ್ತು ಒಂದು ಶಾಲೆಯಲ್ಲಿ ತ್ರಿಮೂರ್ತಿಗಳಂತ ಹೇಳ್ತಾರೆ. ಒಂದು S D M C master ಮತ್ತು ಟೀಚರ್ಸ್ಗಳು, ಇನ್ನೊಂದು ಹಳೆ ವಿದ್ಯಾರ್ಥಿಗಳು. ಈ ತ್ರಿಮೂರ್ತಿಗಳು ಒಟ್ಟಾಗಿ ಇದ್ದರೆ ಆ ಶಾಲೆಗೆ ಡೆವಲಪ್ಮೆಂಟಿಗೆ ಬೇರೆ ಯಾರು ಬೇಡ, ಅವರೇ ಸಾಕಾಗಿರುತ್ತೆ. ಆದ್ದರಿಂದ ಮುಂದಿನ ದಿನ ತ್ರಿಮೂರ್ತಿಗಳು ಬಿಜೂರಲ್ಲಿ ಒಟ್ಟಾಗಲಿ, ಈ ಶಾಲೆ ಡೆವಲಪ್ಮೆಂಟ್ ಮಾಡಲಿ, ನಮ್ಮ ಟ್ರಸ್ಟಿಂದ ಇನ್ನೇನೇನೇ ಮಾಡಲಿಕ್ಕಾಗತ್ತೆ ಈ ಶಾಲೆಗೆ ಅದನ್ನೆಲ್ಲ ಮುಂದಿನ ದಿನ ನಾನು ಮಾಡ್ತೇನೆ. ಒಂದು ಐನೂರು ಜನ ಮಕ್ಕಳೇ ಅವರು ಯಾವ ದಿನ ಆದರೂ ಆ ದಿನ ನಾನು ಮಾಡಿದಂಥ ಇದಕ್ಕೆ ಶ್ರಮ ಪಟ್ಟಿದ್ದಕ್ಕೆ ದೊಡ್ಡ ಒಂದು ಖುಷಿ ಅಂತ ಹೇಳಿ.
ಗೋವಿಂದಣ್ಣ ಹೇಗೆ ಅಂತೇಳಿ ಹೇಳಿದರೆ, ಯಾರು ಎಲ್ಲಿ ಅರ್ಜೆಂಟು ಅಥವಾ ಒಂದು ಅವಶ್ಯಕತೆ ಇದೆ ಅಂತ ಕರೆದ್ರೆ ಕಳೆದ ಹತ್ತಾರು ವರ್ಷದಿಂದ ಆ ರೀತಿ ಸಹಾಯವನ್ನು ಮಾಡ್ತಾಯಿದ್ರು. ಬಟ್ ಒಂದೇ ಶಾಲೆಯನ್ನು ಈ ರೀತಿ ಹಿಡಿದು ಮಾಡ್ತಾ ಇರಲಿಲ್ಲ. ಹಾಗಾಗಿ ಒಟ್ಟು ದಾನಿ, ಇಡೀ ಕ್ಷೇತ್ರದ ಅತಿ ದೊಡ್ಡ ದಾನಿ ಅಂತೇಳಿ ಹೇಳಿದರೆ ಗೋವಿಂದಣ್ಣ. ಊರಿನವರು, ಹಳೆ ವಿದ್ಯಾರ್ಥಿಗಳು, ಶಿಕ್ಷಕರು, ಎಸ್ ಡಿ ಎಮ್ ಸಿ, ಅಲ್ಲಿನ ಊರಿನ ಶಿಕ್ಷಣ ಪ್ರೇಮಿಗಳು, ಇವರೆಲ್ಲ ಒಟ್ಟಾಗಿ ಒಂದೊಂದೊಂದೊಂದೊಂದೊಂದು ಸ್ವಲ್ಪ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವ್ರ ಕಣ್ಣಿಗೆ ಒಂದು ಸರ್ತಿ ಕಟ್ಟಡ ಭಾರಿ ಸಮಸ್ಯೆ ಇದೆ ನಮ್ಮ ಊರಿನ ಶಾಲೆಯಲ್ಲಿ ಅಂತೇಳಿ ಹೇಳಿ ಎಲ್ಲರೂ ಒಟ್ಟಾಗಿ ಒಂದು ಕಟ್ಟಡ ಮಾಡಿಕೊಟ್ಟು ಒಂದು ಸಮಾಧಾನಕ್ಕೆ ಬತ್ತರು, ಮತ್ತು ಅವಶ್ಯಕತೆಯೂ ಆಗಿರುತ್ತೆ. ಇನ್ನು ಕೆಲವರು ಶಾಲೆಗೊಂದು ಗಾಡಿ ಬೇಕು, ಒಂದು ಗಾಡಿ ಒಂದು ಇಲ್ಲದೆ ನಮಗೆ ಮಕ್ಕಳೆಲ್ಲ ಬತ್ತಾ ಇಲ್ಲ, ಮಸ್ತು ದೂರ ಆತ್, ಎಲ್ಲರೂ ಗಾಡಿ ಹರಿಸಿ ಕಳ್ಸತ್ರ ಅಂತೇಳಿ ಹೇಳಿ ಒಂದಷ್ಟು ಗಾಡಿಗಳನ್ನು ಶಾಲೆ ಬೇರೆ ಬೇರೆ ಶಾಲೆಗಳಲ್ಲಿ ಹಾಕಿದ್ದನ್ನು ನೋಡಿದ್ದೇನೆ.
ಇನ್ನೂ ಕಡಲೆ ಕೆಲವು ಕಡೆ ಒಂದು ಎರಡು ಎಕ್ಸ್ಟ್ರಾ ಮಾಸ್ಟರ್ನ್ ಬೇಕು. ಅವ್ರು ಯಾರೋ ಒಬ್ಬರು ಸಂಬಳ ಕೊಡ್ತಾರೆ, ಅವರು ತಕ್ಕಣಿ ಸಂಬಳ ನಾನು ಕೊಡ್ತೆ ಅಂತೇಳಿ ಹೇಳಿದಿತ್ತು. ಹಾಗಾಗಿ ಒಂದು ಸ್ವಲ್ಪ ಮಾಸ್ಟರ್ಗಳನ್ನು ಹಾಕ್ರು. ಹೀಗೆ ಒಂದೊಂದೊಂದೊಂದು ಪಾರ್ಟನ್ನು ಮಾಡ್ತಾಯಿದ್ರು. ಬಟ್ ಇದೆಲ್ಲವೂ ಒಂದು ಶಾಲೆಯಲ್ಲಿ ಆಗ್ತಾ ಉಂಟು ಅನ್ನುವಂಥದ್ದು ಇರಲಿಲ್ಲ. ಅಲ್ಲಿನ ಎಚ್ ಎಮ್ಮು ಅಥವಾ ಯಾರೋ ಪೇರೆಂಟೋ ಅಲ್ಲಿನ ಯಾರೋ ಮಾಸ್ಟ್ರು ಹೋಗಿ ಯಾರ ಹತ್ರನೂ ಹೇಳ್ಕೊಂಡದ್ದು ನಮ್ಮಲ್ಲಿ ಇದೊಂದು ಸಮಸ್ಯೆ ಇದೆ ಅಂದ್ರೆ ಅದು ಕೆಲವೊಮ್ಮೆ ಬುದ್ಧಿವಂತಿಕೆಯೂ ಆಗಿರ್ತದೆ. ಎಲ್ಲ ಕೇಂದ್ರ ಅವ್ರು ಹೆದರ್ಕಂತ್ರಂದೇಳಿ ಇದೊಂದು ಕೊಡಿ ಮಾರ್ರೆ ಅಂತ ಹೇಳಿದಾಗ ಆ ದಾನಿ ಅದಕ್ಕೊಂದು ಒಪ್ಪುದು ಇತ್ತು. ಆದರೆ ಯಾವಾಗ ಗೋವಿಂದಣ್ಣ ಇದನ್ನೊಂದು ಮಾದರಿ ಅಂತ ಮಾಡೋಕಂದ್ಕೊಂಡ್ರೆ ಈಗ ಅವ್ರ ಆಲೋಚನೆ ಈಗ ನನಗೆ ಸ್ಪಷ್ಟ ಆಯಿತು. ಕಟ್ಟಡವೂ ಚೆನ್ನಾಗಿರಬೇಕು, ಕ್ವಾಲಿಟಿಯೂ ಚೆನ್ನಾಗಿರಬೇಕು, ಒಳಗಡೆ ಫೆಸಿಲಿಟಿಯೂ ಚೆನ್ನಾಗಿರಬೇಕು, ಜೊತೆಗೆ ಅಡಿಷನ್ ಟೀಚರ್ಸನ್ನು ಅವರು ಬೇಕಾದಷ್ಟು ಹಾಕಬೇಕು ಅಂತ ಹೇಳಿದಾಗ ಈಗ ನಮ್ಮ ತಲೆಯಲ್ಲಿ ಆಲೋಚನೆ ಬರೋದು, ಹಾಗಿದ್ರೆ ಇಲ್ಲಿ ಒಂದು the model ಅನ್ನುವಂಥ ಒಂದು ಶಾಲೆ ಮಾಡುವಂಥ ಕನಸು ಗೋವಿಂದಣ್ಣಿಗಿದೆ. ಪುನಃ ಹೇಳ್ತಾನೆ, ಒಟ್ಟು ನಮ್ಮ ತ್ರೀ ಹಂಡ್ರೆಡ್ ಟ್ರೀಸ್ ಅಂತೇಳಿ ಹೇಳಿ ಕ್ಷೇತ್ರದ ಮುನ್ನೂರು ಶಾಲೆಯನ್ನು ಏನು ಕೋಟ್ ಮಾಡಿದ್ದೇವೆ, ಅದರಲ್ಲಿ ಹತ್ತೊಂಬತ್ತು ಸರ್ಕಾರಿ ಹೈಸ್ಕೂಲ್, ಹದಿನೈದು ಅನುದಾನಿತ ಮತ್ತು ಅನುದಾನ ರಹಿತ ಖಾಸಗಿ ಇಂಥದ್ದೆಲ್ಲ ಸೇರಿ ಒಂದು ಹದಿನೈದು ಹೈಸ್ಕೂಲ್. ಅದನ್ನು ಬಿಟ್ಟರೆ ಉಳಿದದಷ್ಟು ಪ್ರೈಮರಿ ಸ್ಕೂಲ್ಗಳೇ ಇರುವಂಥದ್ದು. ಈ ಪ್ರೈಮರಿಯಲ್ಲಿ ಒಂದು ಮಾದರಿ ಮಾಡುವಂಥ ಒಂದು ವ್ಯವಸ್ಥೆ ಬೇಕಿತ್ತು. ಇಂಗ್ಲೀಷ್ ಮೀಡಿಯಮ್ ಪ್ರೈವೇಟ್ ಸಂಸ್ಥೆಗಳು L K G U K ಜಿಯಿಂದ ಒಂದು ಮಾದರಿ ಮಾಡ್ಕೊಂಡು ಹೋಗಿ ಕಾಂಪಿಟೇಷನ್ಗೆ ಕೊಡ್ತಾ ಇರೋದು ಅದು ಗೊತ್ತಿದೆ. ಕಾಂಪಿಟೇಷನ್ ಅನ್ನೋದಕ್ಕಿಂತಲೂ ಕೆಲವೊಮ್ಮೆ ಫೆಸಿಲಿಟಿ, ಸರ್ಕಾರಿ ಶಾಲೆ ಉಳಿಸ್ತೇವಂತಲೇ ಹೇಳಿ ಹೋರಾಟ ಮಾಡುವ ಧೈರ್ಯ, ಬೆನ್ನಿಗೆ ನಿಂತ್ಕೊಂಡು ಎದೆ ಕೊಡುವಂಥದ್ದು ಅದೇನಾದ್ರು ಇದ್ದರೆ ಗೋವಿಂದಣ್ಣ ಕಣ್ಣಗಿನಾರು ಮಾತ್ರ. ನಿಮ್ಗೆ ಇಲ್ದಿದ್ರೆ ಎಲ್ಲ ಆಸೆ ಬಿಟ್ಟದ್ದೇ, ಇನ್ನು ಅದೆಲ್ಲ ಆತಿಲ್ಲಪ್ಪ, ಇನ್ನೆಲ್ಲ ಪ್ರೈವೇಟ್ನವ್ರು ಮಾಡ್ಕೊ ಹೋತ್ರ ಅಂತೇಳಿ ಹೇಳಿ. ಆದರೆ ಇಷ್ಟು ಚಂದ ಮಾಡಿ ಈಗ ನಿಮಗೀಗ ಒಂದು ಭ್ರಮೆ ಇರುತ್ತೆ. ನಾನು ಹೇಳೋದು ಗೋವಿಂದಣ್ಣ ಪ್ರಯತ್ನ ಮಾಡ್ಕೊ, ಮೀಡಿಯಾದವ್ರ ಸಪೋರ್ಟು ಬೇಕು. ನಿಮಗೊಂದು ಪ್ರೋಗ್ರಾಮ್ ಹ್ಯಾಂಡ್ಲಿಂಗ್ ನಿಮಗೆ ಯಾವ ಶಾಲೆ ಕಮ್ಮಿ ಇದ್ದಿತ್ತು? ಈಗ ನಿಮಗೆ ಇಂಗ್ಲೀಷಲ್ಲಿ ಹ್ಯಾಂಡ್ಲ್ ಮಾಡಿದ ತಕ್ಷಣ, ಪ್ರೋಗ್ರಾಮ್ ಹ್ಯಾಂಡ್ಲ್ ಮಾಡಿದ ತಕ್ಷಣ ಏನು ಭಾರಿ ದೊಡ್ಡ ಡಿಫ್ರೆನ್ಸ್ ಅನ್ನೋದಕ್ಕಿಂತ ನಿಮಗೊಂದು ಭ್ರಮೆ ಇಳಿದು ಹೋಗ್ಬಿಡತ್ತೆ. ಓ ಎಲ್ಲವೂ ಬತ್ತತ್ತೆ ಇವರಿಗೆ ಅಂತೇಳಿ ಒಂದು ಭ್ರಮೆ ಇಳಿದು ಬಿಡತ್ತೆ. ನಿಮಗೆ ಮುಂದಿನ ವರ್ಷ ಅಡ್ಮಿಷನ್ ಕಂಟ್ರೋಲ್ ಮಾಡ್ಕೊಂಬ ತಕ್ಕಂಡೆ ಗೋವಿಂದಣ್ಣಿಗೆ. ನೀವು ಈ ರೀತಿ ಸ್ಟ್ಯಾಂಡರ್ಡ್ ವ್ಯವಸ್ಥೆಗಳನ್ನೆಲ್ಲ ಕೊಡ್ತಾ ಹೋರ ನಿಮ್ಗೆ ಸುತ್ತಮುತ್ತ ಎಲ್ಲ ಶಾಲೆಯರು ಬಂದ್ಬಿಟ್ರೆ ಕಟ್ಟಡ ಸಾಕತ್ತ ಕಾಣಕ್ಕೆ. ಇಲ್ಲ ನೀವು ಒಂದು ಲಿಮಿಟೇಷನ್ ಇಟ್ಕೊಳಕ್ಕೆ. ಎಷ್ಟು ಕೊಟ್ಟರು? ಏಳು ಜನ. ಈಗ ಮಕ್ಕಳಿಗ ತೊಂಬತ್ತೊಂಬತ್ತು ಇದ್ದಿತ್ತು, ಈಗ ನೂರ ಹದಿನಾರಕ್ಕೆ ಬಂತು ಅಲ್ದಾ? ಮುಂದಿನ ವರ್ಷ ಮತ್ತೊಂದು ಸ್ವಲ್ಪ ಹೆಚ್ಚಾಗ್ತದೆ. ಈಗ ನನ್ನ ಪ್ರಶ್ನೆ ಇರುವುದು, ಕ್ವಾಂಟಿಟಿ ಅನ್ನೋದು ಜಂಪ್ ಆಗ್ತದೆ. ಗೋವಿಂದಣ್ಣ ಬಿಡುವುದಿಲ್ಲ. ನಿಮಗಿನ್ನು ಕಟ್ಟಡ ಬೇಕಾ, ಮತ್ತೊಂದು ಬೇಕಾ, ಎಂತ ಬೇಕಾ, ಅದು ಏನಿದ್ರು ಬಿಜೂರು ಶಾಲೆಯಲ್ಲಿ ಇನ್ನೆಲ್ಲೂ ಇಲ್ದಿದ್ದವ್ರು ತಂದು ಕೊಡ್ತಾರೆ ಅವ್ರು ಹೊರಟ್ರ ಮೇಲೆ ಹಾಗೆ. ಸೊ ಇದು ಗ್ಯಾರಂಟಿ ಆಯ್ತು. ಈಗ ಉಪ್ಪು ಹಾಕೋರು ಹೆಂಗೆ ಹಾಕತ್ರ, ಕ್ವಾಲಿಟಿ ಅನ್ನುವಂಥದ್ದು ಸಿಸ್ಟಮ್ ಅಂತ ಹೆಂಗೆ ಕಂಟ್ರೋಲ್ ಬರ್ತದೆ. ಅದಕ್ಕೋಸ್ಕರ ನಾನು ಗೋವಿಂದಣ್ಣ ಹತ್ರ ಕ್ವಾಲಿಟಿಗೆ ಏನಕ್ಕೆ ಗುರುಗಳ ಅನುಭವ ಇದೆ. ನಮ್ಮ ಇನ್ನೊಬ್ರು ಯಾರು ಹೇಳ್ರಿ, ನಾಗರಾಜ್ ಸರ್ ಇದ್ದಾರೆ. ಸೊ ಇವರೆಲ್ಲರೂ ಒಟ್ಟಿಗೆ ಆದಾಗ ಆ ಹದವು ತಪ್ಪದಿದ್ದಂತೆ ಆ ಜಾಗ್ರತೆಯನ್ನು ಮಾಡ್ಕೊಂಡು ಹೋಗೋ ಸಿಸ್ಟಮ್ ಮೊದಲೇ ಮಾಡಿಟ್ಟಿದ್ದೆ ಅಂತೇಳಿ ಹೇಳಿದರು. ಸೊ ಹಾಗಾಗಿ ಆ ವಿಶ್ವಾಸ ಇರುವಂಥದ್ದು ನಿಮ್ಗೇನಂದರೆ ಕಟ್ಟಡವು ಎಲ್ಲವೂ ಫೆಸಿಲಿಟಿ, ಒಳಗಡೆ ಶಿಕ್ಷಣದ ಎಜುಕೇಷನ್ ಬ್ಯಾಲೆನ್ಸಿಗೆ ಹೋಯ್ಕಲ್ಲ. ಸೊ ಅದನ್ನೂ ಸಹಿತ ಮಾಡಿರ, ಆಲೋಚನೆ ಮಾಡಿರ ಅಂತ ಹೇಳ್ರು. ನನಗೆ ಒಂದು ಖುಷಿಯಾಗೋದು ನನ್ನ ಜೀವನದಲ್ಲಿ, ಈ ಅಧಿಕಾರ ಅನ್ನುವಂಥದ್ದು ಅದೃಷ್ಟದ ಜೊತೆಗೂ ಬತ್ತತ್ತು, ಪರಿಶ್ರಮದ ಜೊತೆಗೂ ಬತ್ತತ್ತು, ಅಪರ್ಚುನಿಟಿ ಅವಕಾಶದ ಜೊತೆಗೂ ಬತ್ತತ್ತು. ಆದರೆ ಸಾಮಾಜಿಕ ಚಟುವಟಿಕೆ ಅನ್ನೋದು ನಮ್ಮ ಹೃದಯದಲ್ಲಿ ಬತ್ತತ್ತು, ನಮ್ಮ ರಕ್ತದಲ್ಲಿ ಬತ್ತತ್ತು, ನಮ್ಮ ದೇವರ ಆಶೀರ್ವಾದದಲ್ಲಿ ಬತ್ತತ್ತು. ಗೋವಿಂದಣ್ಣ ಅಂತ ಹೇಳುವವರು ಬೇರೆ ಬೇರೆ ಕನಸುಗಳನ್ನ ತನ್ನ ಊರಿಗೆ ಮಾಡ್ತಾ ಹೋರು. ತೀರ ಬಡವರಿಗೆ ಇನ್ನು ಆತಿಲ್ಲ ಅಂಬರಿ ಮನೆ ಕಟ್ಕೊಡುವಂಥ ಒಂದು ಕಲ್ಪನೆ ಅನ್ನುವಂಥದ್ದು ಅದು ಎಷ್ಟೋ ಜನರ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಇವತ್ತಿಗೂ ಕೆಲವು ಮನೆಗೆ ಹೊರ ಗೋವಿಂದನ ಕಟ್ಟಿಕೊಟ್ಟ ಮನಿ ಅಂತೇಳಿ ತೋರ್ಸೊತ್ತಿಗೆ ಬಹುಶಃ ಅವನ ಜೀವನದಾಗೆ ಏಗಳಿಗೂ ಅದನ್ನ ಚೇಂಜ್ ಮಾಡೋಕ್ಕಾಗ್ತಿಲ್ಲ ಅಂತ ಒಂದು ಋಣದ ಕೆಲಸ ಅದು. ಶಿಕ್ಷಣ ದೃಷ್ಟಿನೂ ಮಸ್ತ್ ಜನಿಗೆ ಹೆಲ್ಪ್ ಮಾಡ್ಯಾರ. ನಾನು ಹೇಳ್ತಾ ಇರೋದು ಇದು ಗೋವಿಂದಣ್ಣ ಬಿಜೂರು ಗ್ರಾಮಕ್ಕೆ ಅಥವಾ ಬಿಜೂರು ಶಾಲೆಗೆ ಮಾತ್ರ ಮಾಡುವ ಉಪಕಾರ ಅಲ್ಲ, ಒಂದು ಕನ್ನಡ ಶಾಲೆ ಉಳಿಸುವ ಹೋರಾಟದಲ್ಲೇ ಇದೊಂದು the model ಅನ್ನುವಂಥ ಒಂದು ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡಿ ಕೊಡ್ತಾ ಇದ್ದರು. ಪುನಃ ಅವ್ರು ಯಾರ ಹತ್ರನೂ ನಿಮ್ಮ ಹತ್ರ ಉಳ್ದರ ಹತ್ರ ಎಲ್ಲರ ಹತ್ರನೂ ಇನ್ವಾಲ್ವ್ ಆಗಿ ಬನ್ನಿ ಸಪೋರ್ಟ್ ಮಾಡಿ ಅನ್ನೋದು ಬಿಟ್ಟರೆ ನಿಮ್ಗೆ ಯಾರಿಗೂ ಬರ್ಡನ್ ಕೊಡೋದಿಲ್ಲ. ನೀವೇನಾರು ಒಂದು ಹಾಕಿ ಒಟ್ಟು ನನ್ನ ಸಂಗತಿ ಬಪ್ಪದ ಎಂಬ ಶಬ್ದ ಯಾವತ್ತೂ ಹೇಳೋದಿಲ್ಲ. ಬಟ್ ನಾವು ಮಾಡಬೇಕಾದ್ದು ಏನು ಕೇಳಿದರೆ, ಗೋವಿಂದಣ್ಣನ ಈ ಹೋರಾಟದಲ್ಲಿ ನಾವು ಅವ್ರ ಸಂಗತಿ ನಿಂತ್ಕೊಂಡ ಈ ಶಾಲೆನೊಂದು ಏನು ಮಾಡಿ ತೋರಿಸ್ಬೇಕು, ಅದು ನಮ್ಮ ಎಚ್ ಎಮ್ ಇಂದ ಹಿಡಿದು ಹಳೆ ವಿದ್ಯಾರ್ಥಿ ಸಂಘದಿಂದ ಹಿಡಿದು ಎಸ್ ಡಿ ಎಮ್ ಸಿ ಅವರಿಂದ ಹಿಡಿದು ಎಲ್ಲರೂ ಸಹಿತ ಅವ್ರ ಜೊತೆಗಿರುವ, ಊರಿನವ್ರು ಸಹಿತ ಅವ್ರ ಜೊತೆಗಿರುವ ಈ ಶಾಲೆನೊಂದು ಚಂದ ಮಾಡಿ ತೋರಿಸುವಂಥ ಅವರ ಕನಸಿಗೆ ನಾವೆಲ್ಲರೂ ನಿಂತ್ಕೊಂಡು ಗೋವಿಂದಣ್ಣ ಮಾಡೋಕೆ ಹೊರಟಂಥ ಈ ಕೆಲಸಕ್ಕೆ ನಾವೆಲ್ಲರೂ ಒಂದು ಜೊತೆ ಆಗುವ ಅಂತೇಳಿ ಹೇಳಿ.